ಪಾತ್ರೆ ಎಲ್ಲ ತೊಳೆಯೋಕೆ
ಏನಮ್ಮ?
ಇದೇನ್ರಿ ಇದು? ಪಾತ್ರೆ ತೊಳೆಯೋ ಪಾತ್ರೆನೆಲ್ಲ ಇಡೀ ಅಂದ್ರೆ ಮೌಂಟ್ ಎವರೆಸ್ಟ್ ಥರ ಇಟ್ಟಿದ್ದೀರಾ. ಅವಳು ಬಂದ್ರೆ ಇವಾಗ ಫುಲ್ ಆರ್ಕೆಸ್ಟ್ರಾ ಶಬ್ದ ಮಾಡ್ತಾಳೆ ನಮ್ಮ ಮನೇಲಿ.
ಅಲ್ಲಮ್ಮ, ಸ್ಟೀಲ್ ಪಾತ್ರೆ ತೊಳಿಬೇಕಾದ್ರೆ ಶಬ್ದ ಆಗದೆ ಇನ್ನೇನಾಗುತ್ತೆ?
ಶಬ್ದ ಆಗೋದು ನನ್ನ ಪ್ರಾಬ್ಲಮ್ ಅಲ್ಲ, ಇದನ್ನ ನೀಟಾಗಿ ಜೋಡಿಸಿದ್ರೆ ಅವಳು ನೀಟಾಗಿ ತೊಗೊಂಡು ಅದನ್ನ ತೊಳ್ತೊಳ್ಳು ಹಂಗೆ ನೀಟಾಗಿ ಜೋಡಿಸ್ತಾಳಲ್ಲ.
ಮುಸ್ರಿ ತಿಕ್ಕ ಪಾತ್ರೆ ಯಾರಮ್ಮ ಕ್ಲೀನಾಗಿ ಜೋಡಿಸ್ತಾರೆ?
ಜೋಡಿಸ್ಬೇಕು ಕಣ್ರಿ, ಅದು ಎನರ್ಜಿ ಅಂತೆ. ಅದು ಮೊಸರು ತಿಕ್ಕೋ ಪಾತ್ರೆ ಒಂದ್ರೊಳಗೊಂದು ನೀಟಾಗಿ ಇಟ್ಟರೆ ಅದೇ ಎನರ್ಜಿ ತೊಳೆದಿರೋ ಪಾತ್ರೆಗೂ ಹೋಗುತ್ತೆ.
ಹಾಂ,
ಅದು ಫಿನ್ಶಿ ರೂಲ್ಸ್ ಅಂತ ಸ್ವರಾಜ ಹೇಳ್ಕೊಟ್ಟಿದ್ದಾಳೆ ನನಗೆ.
ಫಿಂಚಿ?
ಫಿನ್ಶಿ.
ಏನಮ್ಮ ಅದು?
ಯೋ, ನಮ್ಮ ವಾಸ್ತು ಥರನೇ ಪಕ್ಕದ ದೇಶದಲ್ಲಿ ವಾಸ್ತು ಇಲ್ವಾ, ಇಲ್ಲೇ ಫಿಶ್ ಇಡಬೇಕು, ಅಲ್ಲಿ ಕಲ್ಲಿಡಬೇಕು ಅಂತ, ಅದು ರೀ.
ಫೆಂಗ್ಶುಯಿ.
ಹಾಂ, ಅದೇ ಫಿನ್ಶಿ.
ಅಲ್ಲಮ್ಮ, ನಮ್ಮ ದೇಶದಲ್ಲಿರೋ ದೇವ್ರ ಸಾಲಿಲ್ವಾ? ಪಕ್ಕದ ದೇಶದ ದೇವರು ಬೇಕಿತ್ತ ನಿನಗೆ?
ನಿಮ್ಮಂಥವ್ರನ್ನ ಕಟ್ಕೊಂಡಾಗ ನಮ್ಮ ದೇಶದ ದೇವರು ನನಗೆ ಬೇಕು, ಪಕ್ಕದ ದೇಶದ ದೇವರು ನನಗೆ ಬೇಕು. ಇವಾಗ ಮರ್ಯಾದೆಯಾಗಿ ಜೋಡಿಸಿ, ನನಗೆ ಎನರ್ಜಿ ಫ್ಲೋ ಇರಬೇಕು.
ಅಲ್ಲಮ್ಮ, ಮುಸುರಿ ತಿಕ್ಕ ಪಾತ್ರೆನ ಒಂದ್ಸಲ ನೀನು ಜೋಡಿಸಿ ತೋರಿಸು, ನಾಳೆಯಿಂದ ನಾನೇ ಜೋಡಿಸ್ತೀನಿ ಫಿಂಚಿಗೆ.
ಎಷ್ಟು ಸಲ ತೋರಿಸ್ಬೇಕು? ಹಾಂ, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ನೀಟಾಗಾಯ್ತು ನೋಡಿ ಇದು. ಇಷ್ಟು ಮಾಡೋಕ್ಕಾಗಲ್ವಾ ನಿಮಗೆ? ತೊಳೆಯೋ ಪಾತ್ರೆ ಅಡುಗೆ ಮನೆ ತಂದಿಲ್ಲಿ ಇಡಿ ಅಂದಾಗ ಆಗಲ್ವಾ ಹೇಳಿ?
ಅಲ್ಲಮ್ಮ, ನಮ್ಮ ದೇಶದಲ್ಲಿ ಮುಸುರಿ ತಿಕ್ಕ ಪಾತ್ರೆನ ಕ್ಲೀನಾಗಿ ಜೋಡಿಸೋಳು ನೀನೊಬ್ಬಳೆ ಕಣ.
ನಂತರದವ್ರು ತುಂಬ ಜನ ಇದ್ದಾರೆ, ನಿಮ್ಮಂಥವ್ರು ತುಂಬ ಜನ ಇದ್ದಾರೆ. ನಿಮ್ಮಂಥವ್ರನ್ನ ನಮ್ಮಂಥವ್ರು ಸಂಭಾಳಿಸ್ತಾ ಇದ್ದೀವಿ. ಏನು ಮಾಡ್ತಿದ್ರಿ ಇವಾಗ ನೀವು?
ಇವಾಗ
ಏನ್ರಿ ಮಾಡ್ತಾಯಿದ್ರಿ?
ಏನಿಲ್ವಲ್ಲ.
ಏನೂ ಮಾಡ್ತಾ ಇರ್ಲಿಲ್ವಾ? ಪಾತ್ರೆ ಕೆಲಸನೂ ನಾನೇ ಮಾಡಬೇಕು, ಅಲ್ಲಿ ಮಡ್ಚೋ ಬಟ್ಟೆನೂ ನಾನೇ ಮಾಡಬೇಕು. ಏನು ನಿಮ್ಮನ್ನು ಕಟ್ಕೊಂಡಿರೋದು ನಾನು ಮನೆ ಕೆಲಸ ಮಾಡೋದಕ್ಕ?
ಇಲ್ಲ ಇಲ್ಲ, ಪಾತ್ರೆ ನೀನು ಜೋಡಿಸು.
ಆಯಿತು, ನಾನು ಮಾಡಿ.
ಹಾಂ, ಬಟ್ಟೆ ಮಡ್ಚಿಡ್ತೀನಿ. ಹಾಂ ಹಾಂ, ಆಯ್ತು ಆಯ್ತು ಆಯ್ತು.
ಹೋಗಿ ಮಡ್ಚೋಗಿ. ಸೇವಕಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವ್ರು ನನ್ನನ್ನು.
ಏನಮ್ಮ,
ಏನ್ರಿ?
ಬೆಳಗ್ಗೆಯಿಂದ ಕೇಳಬೇಕು ಅಂತಿದ್ದೆ, ಇದೇನು ದಾಳಿಂಬೆ ಬಿಡ್ಸಂಗೆ ಬಿಡಿಸಿಟ್ಬಿಟ್ಟಿದೆ ಸೋಫಾನ?
ಹಾಂ, ಅದಾ ಫಿನ್ಶಿ ಎನರ್ಜಿ ಫ್ಲೋ ಆಗಲಿ ಅಂತ.
ಫಿಂಚಿ?
ಹಾಂ,
ಈಗ ತಾನೇ ಮೊಸರು ತಿಕ್ಕ ಪಾತ್ರೆ ಜೋಡಿಸಿಡಿ ಅಂದೆ ಫಿಂಚಿಗೆ.
ಅದು ಹಗುರವಾಗಿರೋದು, ಅದನ್ನ ಜೋಡಿಸಿಡ್ಬೇಕು, ಭಾರವಾಗಿರೋದನ್ನ ಬಿಡಿಸಿಡ್ಬೇಕು. ಫಿನ್ಶಿ ಫ್ಲೋ ಆಗ್ಬೇಕಲ್ಲ.
ಹೌದಾ?
ಹಾಂ,
ಹಾಗಾದರೆ ನಾನು ಭಾರ.
ಗೊತ್ತು.
ನಾನೇನು ಹಿಂಗೆ ಮಲ್ಕೊಳ್ಳ ಇವಾಗ?
ನಿಮ್ಗೆ ಹೇಳ್ಬೇಕು ಅಂತಿದ್ದೆ, ಇನ್ಮೇಲಿಂದ ಹಿಂಗೆ ಮಲ್ಕೊಳ್ಳಿ ನೀವು. ಹಿಂಗೆ ಹೂ ಅರಳದಂಗೆ ಮಲ್ಕೊಂಡ್ರೆ ಎನರ್ಜಿ ಎಲ್ಲ ಅದು ಇಲ್ಲಿ ಮೇಲೆ ಏನಿದೆ ರೀ?
ಫ್ಯಾನು.
ಅಲ್ಲ ಅಲ್ಲ, ಅದ್ರ ಮೇಲೆ ಏನಿದೆ ಹೇಳಿ?
ಆಕಾಶ.
ಅದು ಮೇಲೆ ಏನಿದೆ ಹೇಳಿ?
ಸೂರ್ಯ.
ದೇವ್ರು ಇರೋದೆಲ್ಲ ಹೇಳಿ? ದೇವ್ರು ಅಲ್ಲಪ್ಪ, ಇಂಗ್ಲೀಷಲ್ಲಿ ಹೇಳ್ತಾರಲ್ಲಪ್ಪ.
ಸ್ವರ್ಗ. ಹೆವನ್ನು.
ಇಲ್ಲ ರೀ, ಅದು ಎಲ್ಲ ಇರುತ್ತಲ್ಲ ನಕ್ಷತ್ರ ಇದೆಲ್ಲ ಏನಂತ ಅದು?
ಗ್ಯಾಲಕ್ಸಿ.
ಅದು ದೊಡ್ಡದಾಗಿರೋದಕ್ಕೆ ಮಿಸ್ ಅದೇನೋ ಅಂತಾರಲ್ಲ, ಏನದು ಮಿಸ್?
ಮಿಸ್ಸು.
ಮಿಸ್ ಇದು ಟೈಟಲ್ ಕೊಡ್ತಾರಲ್ಲ, ವರ್ಲ್ಡ್ ಮಿಸ್, ಆಮೇಲೆ ಇನ್ನೊಂದು ಮಿಸ್.
ಯೂನಿವರ್ಸ್.
ಅದೇನೆ, ಯೂನಿವರ್ಸಿಂದ ಎನರ್ಜಿ ಜುಯಿ ಅಂತ ನಮ್ಮ ಹತ್ರ ಬರತ್ತಂತೆ.
ಹೌದಾ?
ಹೂ ಹತ್ರ ಮಲ್ಕೊಂಡ್ರೆ.
ಓ, ಯಾವ ಅಮ್ಮ ನಾನು?
ಪಾಪಸ್ಕಳ್ಳಿ.
ಆಯಿತು, ಮಡ್ಸಿ ಬಟ್ಟೆ ಮಡ್ಸ್ಬಿಟ್ಟು ಬರ್ತೀನಿ.
ಹೋಗಿ, ಸುಮ್ಮನೆ ನನ್ನ ಪ್ರಶ್ನೆ ಕೇಳ್ತಾ ಇರಬೇಡಿ.
ಪಾಪಸ್ಕೊಳ್ಳಿ ಅಂತ, ಪಾಪಸ್ಕೊಳ್ಳಿ.
ಚೆನ್ನಾಗಿ ಕಾಣ್ತಾ ಇದೆ.
ಏನಮ್ಮ?
ಹಾ.
ಈ ಮಂಚದ ಕಡೆ ಇರೋದೆಲ್ಲ ತೆಗೆದ ಮೇಲೆ ಇಟ್ಬಿಟ್ಟಿದ್ಯಾ?
ಅದು ವಾರಕ್ಕೊಂದ್ಸಲ ನೆಲನ ಕ್ಲೀನ್ ಮಾಡ್ಬೇಕಂತೆ, ಕ್ಲಿಯರ್ ಮಾಡ್ಬೇಕಂತೆ. ನನಗೆ ಆಗಿದ್ದಿದ್ರೆ ಮಂಚನೂ ಎತ್ ನಿಲ್ಸ್ಕೊಂಡ್ಬಿಡ್ತಾ ಇದ್ದೆ, ಆಗ್ಲಿಲ್ಲ ನನ್ನ ಕೈಲಿ.
ಮಂಚ ಎತ್ತಿ ನಿಲ್ಲಿಸ್ಕೋತಾ ಇದ್ಯಾ?
ಹಾ, ಅವಾಗ ಎನರ್ಜಿ ಹಿಂಗೆ ನೆಲದ ಮೇಲಿಂದ ಕೆಳಗೆ ಹಿಂಗೆ ಫ್ಲೋ ಆಗಿ ಹಿಂಗೆ ಮೇಲ್ ಬರುತ್ತಂತೆ. ರೂಮಲ್ಲಿ ಚೆನ್ನಾಗಿ ನಿದ್ದೆ ಬರುತ್ತಂತೆ ನಮಗೆ.
ಕೆಳಗಡೆಯಿಂದ?
ಹಾ.
ಎಲ್ಲಿ ಬರುತ್ತೆ?
ನಮಗ್ ಬರುತ್ತೆ, ಅದಕ್ಕೆ ಹಿಂಗ್ ಮಲ್ಕೋಬೇಕು ನಾವು.
ಓ, ಪಾಪಸ್ ಕಳಿ.
ಹಾ, ನಿಮ್ಗೆ ಹೇಳೋ ಅಷ್ಟೊತ್ತಿಗೆ ಟವಲ್ ಮಡ್ಚಿ, ಅದು ನಾಲ್ಕು ಟವಲ್ನ.
ಕೆಳಗಡೆಯಿಂದ ಬರ್ತಂತೆ.
ರೀ, ಇದು ಇದು ಟವಲ್ ಹಂಗ್ ಮಡ್ಚ್ತೀರಾ ನೀವು?
ಅಮ್ಮ, ಕರೆಕ್ಟಾಗಿದೆ ಅಲ್ಲಮ್ಮ?
ಥೂ, ಚೆನ್ನಾಗಿಲ್ಲ, ಹಂಗಲ್ಲ ಮಡ್ಚೋದು. ಕೊಡಿಲಿ ನಾನು.
ಚೆನ್ನಾಗಿಲ್ಲ.
ಹ್ಞೂ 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 ನಾನು ಹೇಳ್ಕೊಡ್ತೀನಿ ನೀಟಾಗಿ ಹೆಂಗೆ ಮಡ್ಚೋದು ಅಂತ. ನೋಡಿ, ಹಿಂಗೆ ಟವಲಲ್ಲಿ ಒಂದು ಉದ್ದ ಕಡೆ ಇರುತ್ತೆ, ಒಂದು ಚಿಕ್ಕ ಕಡೆ ಇರುತ್ತಲ್ವಾ?
ಹಾಂ ಹಾಂ
ಚಿಕ್ಕ ಕಡೆ ಹಿಂಗೆ ಮಡ್ಚ್ಕೋಬೇಕು.
ಹ್ಞೂ
ಮಡ್ಚ್ಕೊಂಡು ಹಿಂಗಾಗತ್ತೆ ನೋಡಿ ಎಷ್ಟು ಚೆನ್ನಾಗಿ. ಹಾಂ, ಅದಾದಮೇಲೆ ಈ ತುದಿ ಈ ತುದಿ ಜೋಡಿಸ್ಕೋಬೇಕು.
ಹ್ಞೂ
ಜೋಡಿಸ್ಕೊಂಡ್ಬಿಟ್ಟು ಹಿಂಗಿಡ್ಬೇಕು. ಆಮೇಲಿಂದ ಇದಿರುತ್ತೆ ನೋಡಿ ಈ ಕಡೆ. ಹಾಂ, ಇದು ತಗೋಬೇಕು.
ಹ್ಞೂ
ತೊಗೊಂಡ್ಬಿಟ್ಟು
ಹಿಂಗೆ ಕಾಲು ಹಾಕ್ಕೊಂಡು.
ಹಂಗಲ್ಲ ರೀ, ಅದು ಆಮೇಲೆ ಮಂಚದ ಮೇಲೆ ಮಾಡಿ. ಇದು ನೋಡಿ, ಹಿಂಗೆ ಅರ್ಧಕ್ಕೆ ಹಾಕ್ಕೋಬೇಕು.
ಹ್ಞೂ
ಸಮ ಸಮ ಮೂರು ಭಾಗ ಆಗಬೇಕು ಟವಲ್ಲು, ಆಯಿತಾ? ಆಮೇಲೆ ಇದು ನೋಡಿ ಸರಿ ಹೋಗಿಲ್ಲ, ಒಂಚೂರು ಹಿಂದೆ ತಗೋಬೇಕು ಇದನ್ನ. ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಳ್ಳುತ್ತೆ ನೋಡಿ ಇದು. ಹೋಟ್ಲಲ್ಲಿ ಹಿಂಗೆ ಮಡ್ಚೋದು ನಾನು ಕಲ್ತ್ಕೊಂಡು ಬಂದಿದ್ದೀನಿ. ಹಿಂಗೆ ಮಡ್ಚಿದ್ರೆ ಎನರ್ಜಿ ತುಂಬಿರತ್ತಂತೆ ಟವಲಲ್ಲಿ. ಆಮೇಲೆ ಒಂದ್ರ ಮೇಲೆ ಒಂದು ಇಡೋಕ್ಕೂ ಚೆನ್ನಾಗಿರುತ್ತೆ.
ಹಾಂ.
ಮಡ್ಚಿ ಇವಾಗ ಅದನ್ನು. ಥು, ಚೆನ್ನಾಗಿಲ್ಲ, ಮಡ್ಚಿ ಇದನ್ನು ಕರೆಕ್ಟಾಗಿ.
ಟವಲಲ್ಲೂ ಎನರ್ಜಿ?
ಯಾವ ಕಡೆ ಶುರು ಮಾಡ್ತೀರಾ?
ಅದು ಇಲ್ಲಿ.
ಚಿಕ್ಕ ಕಡೆಯಿಂದ ಮಡ್ಚಿ ಇವಾಗ ಅದನ್ನ.
ಇನ್ನೇನೇಂದ್ರಲ್ಲಿ ಎನರ್ಜಿ ಇರುತ್ತಮ್ಮ?
ಹೇಳ್ಕೊಡ್ತೀನಿ, ಮಾಡಿ.
ಓ.
ಇದು ರೀ, ಇದು ಯಾವುದೋ ರೀ ಅಜ್ಜನ್ ಕಚ್ಚೆ ಥರ ಇರೋ ಟವಲ್ ಎಲ್ಲಿಂದನೋ ತಂದಿದ್ದೀರಾ.
ಒಳ್ಳೆ ಕತೆ.
ಚೆನ್ನಾಗಿಲ್ಲ ಇದು ನೋಡಿ, ಒಳ್ಳೊಳ್ಳೆ ಅಂತ ಅಲ್ಲಾಡತ್ತೆ ಒಳ್ಳೆ.
ಒಳ್ಳಾಡುತ್ತೆ.
ಚೆನ್ನಾಗಿ ಸ್ಟಿಫ್ ಆಗಿರ್ಬೇಕು ಟವಲ್ಲು. ಹಂಗಲ್ಲ, ತುದಿ ತುದಿ ಹಿಡ್ಕೋಬೇಕು, ಹಂಗೆ ಮಾಡಬಾರ್ದು. ತುದಿ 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 ಹಿಡ್ಕೊಳ್ಳಿ.
ಹಾಂ, ಆಯ್ತಮ್ಮ, ತುದಿ ತುದಿನ ಇಟ್ಕೊತೀನಿ.
ಸಮ ಬರುತ್ತೆ ಅವಾಗ. ಹಾಂ, ಹಂಗೆ. ಹಾಂ, ಇವಾಗ ಮಡ್ಚಿ. ಹಾಂ, ಇವಾಗ ಮೂರು ಭಾಗ ಮಾಡಿ ಅದನ್ನು. ಹಂಗಲ್ಲ, ಫಸ್ಟ್ ಇದು ಒಳಗಡೆ.
ಹಾಂ, ಇದು ಒಳಗೆ.
ಹಾಂ, ಫಸ್ಟ್ ಒಳಗಡೆ.
ಇದಲ್ಲ.
ಹಾಂ ಹಾಂ ಆಚೆ ಬಂದ್ಬಿಡುತ್ತೆ ಇಲ್ಲರದು.
ಓ.
ಹ್ಞೂ ನೋಡಿ, ತಪ್ಪು ಮಾಡಿದ್ರಿ, ಇದು ಇನ್ನೊಂಚೂರು ಒಳಗೋಗ್ಬೇಕು.
ಹಾಂ.
ಸಮ ಸಮ. ಹ್ಞೂ, ಹಾಕಿ ಇವಾಗ ಅದನ್ನ.
ಓಕೆನಾ?
ಹ್ಞೂ, ಹಾಕಿ.
ಓ.
ಹ್ಞೂ, ಇವಾಗ ಇದು ನೀಟಾಗಿ ಇದ್ರ ಮೇಲೆ ಇಡಿ ನೋಡೋಣ. ನೋಡಿದ್ರಾ ಎಷ್ಟು ಚೆನ್ನಾಗಿರುತ್ತೆ ಅಂತ? ಎಲ್ಲ ಟವಲ್ ಹಿಂಗೆ ಮಡ್ಚ್ಬೇಕು, ಅರ್ಥ ಆಯ್ತಾ?
ಹಿಂಗೆ?
ಹಿಂಗೇನೆ. ಓಕೆ, ಆ ಟವಲ್ಲು ಹಂಗೆ ಮಡ್ಚಿ. ಸುಮ್ಮನೆ ನಾನು ಅಂಗಡೆ ಹೋದೆ ಅಂತ ನಿಮ್ಗೆ ಇಷ್ಟ ಬಂದಂಗೆ ಮುದ್ರು ಉಂಡೆ ಮಾಡ್ಬಿಡ್ಬಾರ್ದು. ಉಂಡೆ ಕಾರ್ಯಕ್ರಮ ಬೇಡ ನನಗೆ, ಅರ್ಥ ಆಯ್ತಾ?
ಹಾಂ.
ಹ್ಞೂ.
ಹಿಂಗಮ್ಮ ಟವಲ್ ಹಿಂಗೆ ಮಡ್ಚಿ, ಹಿಂಗೆ ಮಡ್ಚಿ, ಹಿಂಗೆ ಮಾಡಿ, ಹಿಂಗೆ ಮಾಡಿ.
ಏನ್ರಿ?
ಹಾಂ, ಏನಿಲ್ಲ ಏನಿಲ್ಲ. ಅಪ್ಪ ಸ್ವಾಮಿ, ತುದಿ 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 ಹಿಂಗೆ.
ಅದು ಒಳಗಡೆ.
ಏನು ಕಣ್ಕಣ್ಣೆಲ್ಲ ಬಿಟ್ಟು ಹೋಗ್ಬಿಟ್ಟವಳೆ ಹಿಂಗೆ. ಹಾಂ, ಸರಿ ಹೋಯ್ತು. ಹಿಂಗೆ ಮಡ್ಚಿದ್ರೆ ಒಂದು ವಾರ ಬೇಕು. ಏನಮ್ಮ?
ಹ್ಞೂ.
ನೀವು ಹೀರೆಕಾಯಿ ಸಾಂಬಾರು ಮಾಡಲಾ?
ಸಾಂಬಾರು ಥೂ, ಗೊಜ್ಜು ಮಾಡೋದು ನಾನು.
ಹಾಂ,
ಹೆಚ್ಚಿ.
ಅಂತ ಗೊಜ್ಜು.
ಹ್ಞೂ, ಅವೇ ಅವೇ, ಹಂಗೆ ಹೆಚ್ಚಬಾರ್ದು.
ಏನ?
ಹೀರೆಕಾಯಿನ ಹಂಗೆ ಹೆಚ್ಚಬಾರ್ದು, ಈ ಕಡೆಯಿಂದ ಹೆಚ್ಚಬೇಕು.
ಈ ಕಡೆಯಿಂದ?
ಹಾಂ.
ಏನಕ್ಕಮ್ಮ?
ನೋಡಿ, ಹೀರೆಕಾಯಿ ತಲೆ ಇದು, ಬುಡ ಇದು. ಸೊ ತಲೆಯಿಂದ ಹೆಚ್ಕೊಂಬರ್ಬೇಕು ನಾವು.
ತಲೆ?
ಹ್ಞೂ.
ತಲೆ ಅಂತ ಹೆಂಗೆ ಗೊತ್ತಾಯ್ತು ನಿಂಗೆ?
ಹೀರೆಕಾಯಿ ಹೆಂಗಪ್ಪ ಬೆಳೆಯತ್ತೆ?
ಹಿಂಗೆ.
ಹಾಂ, ಮತ್ತೆ ಅವಾಗ ತಲೆ ಇದೆ ತಾನಾಯ್ತು, ತೊಟ್ಟಿರೋದು ಇಲ್ಲಿ ತಾನೆ.
ಅಲ್ಲ, ಕಾಲಿಂದ ನೇತಾಡ್ಬೋದಲ್ಲ ಬಾವಲಿ ಥರ.
ಇದು ಬಾವುಲಿನ ಹೀರೆಕಾಯ ಅಷ್ಟೇನೆ.
ಹೀರೆಕಾಯಿ.
ಹಾಂ, ನೋಡಿ, ಇಲ್ಲಿ ತೊಟ್ಟು ತೆಗೀರಿ, ಇಲ್ಲಿ ತೊಟ್ಟು ತೆಗೀರಿ. ಅದನ್ನ ಹಿರಿಬೇಕಾದ್ರೆ ಹಿಂಗೆ ಹಿರಿಬೇಕು, ಮೇಲಿಂದ ಕೆಳಗೆ ಹಿರಿಬೇಕು.
ಹಿಂಗೆ?
ಆಮೇಲೆ ಹಿಂಗೆ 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 ಕಟ್ ಮಾಡಿ.
ಹಿಂಗೆ ಹಿಂಗೆ ಹಿಂಗೆ.
ಹೌದು, ಎಲ್ಲದನ್ನು ತರಕಾರಿ ಹಣ್ಣು ಹೆಚ್ಚಕ್ಕೊಂದು ರೀತಿ ನೀತಿ ಇರುತ್ತೆ. ಹೆಂಗಂದ್ರೆ ಎಡ್ಡಾಮ್ ದಿಡ್ಡಿ ಹೆಚ್ಚಿಬಿಡೋದಲ್ಲ.
ಈರುಳ್ಳಿ ಹೆಂಗೆ ಹೆಚ್ಚಿದ್ದ?
ಈರುಳ್ಳಿ ನಿಮ್ಮ ಪ್ರಕಾರ ತಲೆ ಯಾವುದು ಈರುಳ್ಳಿದು?
ತಲೆನಾ?
ಏನ್ರಿ, ಈರುಳ್ಳಿ ಕಾವು ಹಿಂಗೆ ತಾನೇ ಬೆಳೆಯೋದು?
ಹ್ಞೂ, ಅದು ತಲೆ.
ಅವಾಗ ಇದು ತಲೆ. ಹಾಂ, ಸೊ ಫಸ್ಟ್ ಇತ್ತೆಗಿರಿ, ಆಮೇಲೆ ಇತ್ತೆಗಿರಿ, ಆಮೇಲೆ ಹಿಂಗಿಂದ ಹಿಂಗೆ ಹೆಚ್ಕೊಂಡು ಹಿಂಗಿಂದ ಹಿಂಗೆ ಸಿಪ್ಪೆ ಬಿಡಿಸಿ.
ಹಿಂಗಿಂದ ಹಿಂಗೆ, ಹಿಂಗಿನ ಸಿಪ್ಪೆ.
ಹ್ಞೂ, ಹೌದು, ಅರ್ಥಾಯ್ತಾ? ಹ್ಞೂ.
ಟೊಮೆಟೊ. ಹಾಂ, ನನಗೆ ಗೊತ್ತು, ಇದು ತಲೆ, ಇದು ಬುಡ.
ಹ್ಞೂ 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 ಹ್ಞೂ.
ಹಾಂ, ಹಿಂಗೆ ಹೆಚ್ಚಬೇಕು, ಹಿಂಗೆ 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 ಹೆಚ್ಚಬೇಕು, ಹಿಂಗಿಂದಲ್ಲ.
ಹೆಚ್ಚ್ತೀರಾ?
ಹಾಂ, ಆಯ್ತು.
ಇಷ್ಟು ವರ್ಷ ಆದಮೇಲೆ ಹೇಳ್ಕೊಡ್ತೀನಿ.
ಯಾರಮ್ಮ ಹೇಳ್ಕೊಟ್ಟಿದ್ದು ನಿಂಗೆ ಇದೆಲ್ಲ?
Fin
ಆ ಮಂಜುಳಾ.
ಮಂಜುಳಾ ಯಾರ್ರೀ? ಸರೋಜ.
ಆ,
ಯಾರ್ರೀ ಮಂಜುಳಾ? ಯಾರು ಮಂಜುಳಾ?
ಸರೋಜ ಸರೋಜ ಸರೋಜ.
ಹಾ, ಸರೋಜ ಹೇಳ್ಕೊಟ್ರಿ ಅದು ಫಿಂಚಿ ಬಗ್ಗೆ ನಂಗೆ. ಅರ್ಥ ಆಯ್ತಾ?
ಸರಿಯಮ್ಮ.
ಇಷ್ಟು ವರ್ಷ ಆದ್ಮೇಲೆ ಇದೆಲ್ಲ ಹೇಳ್ಕೊಡ್ಬೇಕು ಇವ್ರಿಗೆ.
ಮೇಲಿಂದ ಕೆಳಗೆ.
ಹಂಗೆ ಚುಮುಕಿಸ್ಬಾರ್ದು ನೀರ್ನ.
ಯಾಕಮ್ಮ?
ಆ ಕಡೆಯಿಂದಲ್ಲ. ಈಗ ನಾವು ಪ್ರದಕ್ಷಿಣೆ ಹೆಂಗ್ ಮಾಡ್ತೀವಿ ಹೇಳಿ? ಹಿಂಗ್ ತಾನೆ?
ಆ, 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 ಹಿಂಗೆ ಹಿಂಗೆ ಹಿಂಗೆ, ಹಾಂ, ಹಿಂಗೆ ಹಿಂಗೆ ಹಿಂಗೆ.
ಹಾ, ಹಿಂಗ್ ಪ್ರದಕ್ಷಿಣೆ ಮಾಡ್ತೀವಲ್ವಾ, ಹಂಗೇನೆ ಇದನ್ನು. ಅರ್ಥ ಆಯ್ತಾ? ಇಲ್ಲಾಂದ್ರೆ ಫಿಂಚಿ ಮನೆ ಬಿಟ್ಟು ಹೊರ್ಟೋಗುತ್ತೆ.
ಯಾರು ಮನೆ ಬಿಟ್ಟು ಹೋಗ್ತಾರೆ?
ವೈಬ್ಸು.
ನೀನು ಯಾಕೆ ಮನೆ ಬಿಟ್ಟು ಹೋಗ್ತೀಯಾ?
ನಾನು ಯಾಕೆ ಮನೆ ಬಿಟ್ಟು ಹೋಗ್ಲಿ?
ವೈಫ್ ಸುಂದಿಯಲ್ಲೇ.
ವೈಬ್ಸ್ ಎಲ್ಲ ವೈಬ್ಸ್ ಬ್ಸ್ ವೈಬ್ಸ್ ಬಿಟ್ಟು ಹೋಗುತ್ತೆ.
ವೈಬುಸು.
ಅದಕ್ಕೇನೆ ನೀರನ್ನ ಪ್ರದಕ್ಷಿಣೆ ಮಾಡ್ತಾರೆ ಕ್ಲಾಕ್ ವೈಸ್. ಹಿಂಗೆ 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 ಚುಮುಕ್ಸ್ಬೇಕು. ಒರ್ಸೋದನ್ನು ಹಿಂಗೆ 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 ಚುಮುಕ್ಸೋದು ಹಂಗೆ, ಒರ್ಸೋದು ಹಂಗೆ.
ಹಾಂ ಹಾಂ ಹಾಂ,
ಅರ್ಥ ಆಯ್ತಾ? ಆ್ಯಂಟಿ ಕ್ಲಾಕ್ ವೈಸ್ ಬೇಡ, ಕ್ಲಾಕ್ ವೈಸ್.
ಹಿಂಗೆ.
ಕನ್ಫ್ಯೂಸ್ ಆದರೆ ಪ್ರದರ್ಶನ ಹೆಂಗೆ ಮಾಡ್ತೀವಿ ಅಂತ ಜ್ಞಾಪಿಸ್ಕೊಳ್ಳಿ.
ಹಾಂ, ಗೊತ್ತಾಯ್ತು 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 ಗೊತ್ತಾಯ್ತು. ಹಾಂ ಹಾಂ, ಅವನಪ್ಪ ಅವನಪ್ಪ.
ಮಾಡ್ತೀರಾ ಕರೆಕ್ಟಾಗಿ? ಇವಾಗ ಚುಮುಕ್ಸ್ಬಿಟ್ಟಿದ್ದೀರಾ, ಉಫಿ ಆಯಿತಾ?
ಹಾಂ,
ಈ ಕಡೆಯಿಂದ ಚುಮುಕ್ಸ್ಕೊಂಬನ್ನಿ, ಮಿಸ್ ಮಾಡಬೇಡಿ.
ಆಯ್ತಮ್ಮ. ಎಲ್ಲಿ?
ಹಾಂ, ಹಂಗೆ. ಹ್ಞೂ.
ಕರ್ಮ. ಫಿಂಚಿ ಮನೆ ಬಿಟ್ಟು ಹೋಗ್ತಾಳಂತೆ, ನಾನು ಮನೆ ಬಿಟ್ಟು ಹೋಗ್ಬೇಕಷ್ಟೆ.
No breed or groom, just lots of fun at
hello, ಹೇಳ
San San
ಹೇಳಪ್ಪ. ವಾಕಿಂಗಾ? 5 ನಿಮಿಷ ಬಂದಿರಪ್ಪ. ಹಾಂ ಹಾಂ.
San.
ಯಾಕಮ್ಮ ಯಾಕೆ ಹಿಂಗಿಂದೆ?
ಹಾಂ, ಫೋನ್ ಎತ್ಬೇಕಾದ್ರೆ ಬಲ್ಗಡೆ ಫಸ್ಟ್ ಫೋನ್ ಎತ್ತಬೇಕು, ಆಮೇಲೆ ಬೇಕಾದ್ರೆ ಎಡಗಡೆಗೆ ಶಿಫ್ಟ್ ಆಗ್ಬೋದು.
ಹೌದಾ?
ಹ್ಞೂ ರೀ, ರೂಲ್ಸುಪ್ಪ ಫಿನ್ಶಿ energy, right to left, clock anti clock.
ಫೆನ್ಸಿ right left, ಹಿಂಗೆ.
ಹ್ಞೂ,
ಹಾಂ
ಹಿಂಗೆ ಅಲ್ಲಪ್ಪ, ರೈಟಿಂದ ಹಿಂಗೆ.
ಹಾಂ. ಈಗ ನಡ್ಕೊಂಡು ಹೋಗ್ಬೇಕಾರೆ ಬಲಗಾಲ ಇಟ್ಟೋಗ್ಲಾ ಎಡಗಾಲ ಇಟ್ಟು ಪರವಾಗಿಲ್ವಾ?
ಏ ಹ್ಞೂ,
ಎಡಗಾಲ ಇಟ್ಟರೆ
ಎರಡೂ ಕಾಲು ಇಟ್ಬಿಟ್ಟು ಜಂಪ್ ಮಾಡ್ಕೊಂಡು ಹೋಗಿ.
ಕಪ್ಪೆ.
ಏನಾರು ವಿವೇಕವಾದಿರೋದು ಹೇಳ್ಕೊಟ್ರೆ ಬಾಯಿಗೆ ಬಂದಿದ್ದೆ ಮಾತಾಡೋದು. ವಿವೇಕಕ್ಕೆ ಏನು ಕಮ್ಮಿ ಇಲ್ಲ. ಲೂಸೇ ಇದು. ಸಾಕ್ಸು ಫಸ್ಟು ಬಲ್ಗಾಲ್ಗೆ, ಆಮೇಲೆ ಎಡಗಾಲ್ಗೆ. ಶೂನು ಅಷ್ಟೇ, ಬಲ್ಗಾಲ್ ಫಸ್ಟು, ಆಮೇಲೆ ಎಡಗಾಲು. ಪ್ಯಾಂಟು ಇನ್ಮೇಲಿಂದ ಹಂಗೇನೆ, ಫಸ್ಟು ಬಲ್ಗಾಲ್ ಹಾಕ್ಕೊಳ್ಳಿ, ಆಮೇಲೆ ಎಡಗಾಲ್ ಒಳಗೆ ಹಾಕ್ಕೊಳ್ಳಿ. ಹೌದು.
ಚಪ್ಪಲಿ ಹಾಕೊಂಡು ಹೋಗ್ತೀನಿ.
ಚಪ್ಪಲಿ ಹಾಕೋಬೇಕಾದ್ರೂ ಅಷ್ಟೇ, ಬಲ್ಗಾಲು ಎಡಗಾಲು.
ಅಷ್ಟೇ ಅಲ್ವಾ? ಇನ್ನೇನು ಆಚೆ ಹೋಗೋದಿಲ್ಲ ಅಲ್ವಾ? ಇವತ್ತಿಗೆ ಮುಗೀತಲ್ವಾ?
ಹ್ಞೂ.
ಅಷ್ಟೇ ಅಲ್ವಾ?
ಹಾಂ,
ಮನೆ ಲಾಕ್ ಮಾಡೋದಷ್ಟೇ ಅಲ್ವಾ? ಹಾಗಾದರೆ ಕೆಳಗಡೆಯಿಂದ ಲಾಕ್ ಮಾಡ್ಕೊಂಡು ಮೇಲ್ಗಡೆವರೆಗೂ ಬನ್ನಿ. ಫಿಂಚಿ ಅಂದರೆ ಏನೇನು ಕೆಟ್ಟ ವೈಬ್ಸ್ ಇದೆ ಅದನ್ನೆಲ್ಲ ಆಚೆ ಕಳಿಸ್ತಾ ಇದೀವಿ. ಸೊ ಆಚೆ ಕಳಿಸ್ತೀವಿ. ಬೆಳಗ್ಗೆ ಎದ್ದಾಗ ಮೇಲಿಂದ ಕೆಳಗೆ ಓಪನ್ ಮಾಡಬೇಕು.
ಆಚೆ ಕಳಿಸ್ತಾ ಇರೋದು,
ಅವಾಗ ಪಾಸಿಟಿವ್ ವೈಬ್ಸ್ ಕಳಿಸ್ತಾ ಇದ್ದೀವಿ.
ಕಳಿಸ್ತಾ ಇದ್ದೀವಿ.
ಹ್ಞೂ, ಹೌದು.
ಕಳಿಸೋದು, ಕರ್ಸೋದು.
ಬೇಡ,
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಫಿಂಚಿ ರೂಲ್ಸು ಮಾಡಿ ಕೆಳಗಿಂದ ಮೇಲೆ.
ಹಾಂ, ಫಿಂಚಿ ಫಿಂಚಿ. ಕಳಿಸೋದು, ಕರ್ಸೋದು. ಏನು ಲಾಜಿಕಪ್ಪ. ಅಯ್ಯೋ, ಮರ್ತೆ.
ಇದ್ಯಾಕಿಲ್ಲ ಒಳ್ಳೆ ಶಿಲಾಬಾಲಿಕೆ ಥರ ನಿಂತಿದ್ದೀರಾ? ಏನು ಮಾಡ್ಬೇಕವ?
ಅಲ್ಲ, ಇವಾಗ ಸ್ನಾನ ಮಾಡಬೇಕು.
ಮಾಡಿ ಫ್ರೆಶ್ ಆಗ್ತೀರಾ.
ನಿನ್ನ ಪ್ರಕಾರ ಬೆಳಗ್ಗೆ ಪಾಸಿಟಿವಿಟಿ ಎನರ್ಜಿ ಬರಬೇಕು.
ಹಾಂ, ಕರೆಕ್ಟ್.
ಸೊ ತಲೆ ಮೇಲಿಂದ ಸ್ನಾನ ಮಾಡ್ತೀನಿ.
ಹೌದು.
ದಿನದ ಕೊನೆಯಲ್ಲಿ ನೆಗೆಟಿವಿಟಿ ಎಲ್ಲ ಆಚೆ ಕಳಿಸ್ಬೇಕು.
ಹಾಂ ಹಾಂ,
ಕೆಳಗಡೆಯಿಂದ ಮಾಡ್ಲಾ?
ನೀವು ಬೇಕು ಅಂತ ನನ್ನ ಆಡ್ಕೋಬೇಕು ಅಂತ ನನ್ನ ರೂಲ್ಸು ನನ್ನ ಫಿಂಚಿ ಎಲ್ಲ ಡಬ್ಬ ಅಂತ ಹೇಳೋದಕ್ಕೆ ಈ ಥರ ನನ್ನ ಹೊಟ್ಟೆ ಉರ್ಸಕ್ಕೆ ಮಾತಾಡ್ತೀರ ಅಲ್ವಾ ನೀವು?
ಇಲ್ಲಮ್ಮ ಇಲ್ಲಮ್ಮ ಇಲ್ಲಮ್ಮ, ಸೆಂಟ್ರಲ್ ಹಾಕೊಂಡ್ಬಿಡ್ತೀನಿ ಬಿಡು.
ಫಿಂಚಿ ಬಗ್ಗೆ ಹೇಳೋದು. ಕೆಳಗಡೆ ಸ್ನಾನ ಮಾಡ್ಲಾ? ಯಾರು ಕೆಳಗಡೆ ಸ್ನಾನ ಮಾಡೋಕ್ಕಾಗತ್ತೆ?
Clock wise, anti clock wise, positive negative, ಹಿಂಗೋ ಹಂಗೋ ಹೆಂಗೆಂಗೋ, ಫಿಂಚೀನೋ ಫೆಂಗ್ಚೂಯಿನೋ, ಏನು ಕ್ವಶನ್ ಕೇಳಬೇಡಿ, ಹೇಳಿದ ಮಾತ್ರ ಮಾಡಿ, ಆಯಿತಾ?